ಶ್ರೀ ಶಂಕರಾಚಾರ್ಯ ವಿರಚಿತ Shri soundarya lahari ಶ್ಲೋಕ. ಈ ಸೌಂದರ್ಯ ಲಹರಿಯು ನೂರು ಶ್ಲೋಕವನ್ನು ಒಳಗೊಂಡಿದೆ. ಒಂದೊಂದು ಶ್ಲೋಕವು ತನ್ನದೇ ಆದ ಮಹಿಮೆಯಿಂದ ತುಂಬಲ್ಪಟ್ಟಿದೆ. ಮೊದಲನೇ ಶ್ಲೋಕ: ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ. ಭಾವಾರ್ಥ: ಹೇ ಭಗವತಿ, ಮಹಾದೇವನಾದ ಸದಾ ಸದಾಶಿವನು ನಿನ್ನನ್ನು ಪೂಜಿಸಿದಾಗ ಮಾತ್ರ ಲೋಕದ ಸೃಷ್ಟಿ ಕಾರ್ಯದಲ್ಲಿ ಜಯಪ್ರದನಾಗಬಹುದು. ಶಿವನು ಶಕ್ತಿಯನ್ನು ಸೇರದಿದ್ದಲ್ಲಿ ಆತನು ಚಲಿಸುವುದಕ್ಕೂ ಸಮರ್ಥನಲ್ಲ. ಹೀಗೆ ಸೃಷ್ಟಿ ಸ್ಥಿತಿ ಲಯಗಳಿಗೂ ಕಾರಣೀಭೂತರಾದ ತ್ರಿಮೂರ್ತಿಗಳಿಂದ ಪೂಜಿಸಲ್ಪಡುವ ನಿನ್ನನ್ನು ಪುಣ್ಯ ಮಾಡದೇ ಇರುವನು ಹೇಗೆ ತಾನೇ ನಮಸ್ಕರಿಸಿ ಸ್ತೋತ್ರ ಮಾಡಲು ಸಮರ್ಥನಾಗುತ್ತಾನೆ. ಈ ಶ್ಲೋಕವನ್ನು ಪೂರ್ವಾಭಿಮುಖವಾಗಿ ಮಣೆ ಅಥವಾ ಚಾಪೆಯ ಮೇಲೆ ಕುಳಿತುಕೊಂಡು ಸಾವಿರ ಬಾರಿ ಜಪಿಸಬೇಕು. ಅನಂತರ ಪ್ರತಿ ಶುಕ್ರವಾರ ಆಲದ ಮರಕ್ಕೆ ನೂರೆಂಟು ಪ್ರದಕ್ಷಿಣೆ ಮಾಡಿ ಈ ಶ್ಲೋಕವನ್ನು ಜಪಿಸಿದರೆ ಸಕಲ ಸಂಪತ್ತುಗಳು ಸಿದ್ಧಿಸುವುದು ಎಂಬುದು ಪ್ರತೀತಿ. ಧನ್ಯವಾದಗಳು.